ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊಂತೀನಿ. ನಾನು ನಿಮ್ಮ Rajesh khode. ನನ್ನ ಚಾನಲ್ ಹೊಸಬರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕೋ ಗೊತ್ತಿಲ್ಲ, ಗಂಡು ಮಕ್ಳಿಗೆ ಬರ್ತಾ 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 ಒಂದು ದೊಡ್ಡ ಟೆನ್ಷನ್ ಸ್ಟಾರ್ಟ್ ಆಗಿದೆ. ಬೇಕಾದ್ರೆ ಕರೋನಾ ಬಂದರೆ ಸಹಿಸ್ಕೊಬಿಡ್ತಾರೆ, ಮದುವೆ ಆಗಿಲ್ಲ ಅಂದರೆ ಬೇಕಾದ್ರೆ ಸಹಿಸ್ಕೊಬಿಡ್ತಾರೆ. ಈ ಟೆನ್ಷನ್ನ ಮಾತ್ರ ನಮ್ಮ ಗಂಡು ಮಕ್ಳು ಸಹಿಸ್ಕೊಳ್ಳಲ್ಲ. ಅದು ಯಾವ ಟೆನ್ಷನ್ ಅಂತ ಹೇಳಿದ್ರೆ hairfall ಟೆನ್ಷನ್. ಅದು ಯಾವ ಮಟ್ಟಿಗೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ರಾತ್ರಿ ಎಲ್ಲ ನಿದ್ದೆನೇ ಬರಲ್ಲ ಬಾಬಾ, ಆ ಮಟ್ಟಿಗೆ ಟೆನ್ಷನ್ ಸ್ಟಾರ್ಟ್ ಆಗ್ತಿದೆ ಹುಡುಗರಿಗೆ. ಸುಮಾರು ಏಯ್ಟಿ ಪರ್ಸೆಂಟ್ ಹುಡುಗರಿಗೆ ಹೇರ್ ಫಾಲೇ ದೊಡ್ಡ ಪ್ರಾಬ್ಲಮ್ ಆಗೋಗಿದೆ. ಸಣ್ಣ ವಯಸ್ಸಿಂದ ಹಿಡ್ಕೊಂಡು ಆಲ್ಮೋಸ್ಟ್ ಮಧ್ಯ ವಯಸ್ಕರ ಗಂಡಸರಿಗೆಲ್ಲರಿಗೂ ಈ ಹೇರ್ ಫಾಲ್ದೇ ಒಂದು ದೊಡ್ಡ ಟೆನ್ಷನ್ ಆಗಿದೆ. ಇನ್ನೂ ಹದಿನೆಂಟು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಆಗಿರಲ್ಲ, ಆಗಲೇ ಕೂದಲು ಉದುರೋಗ್ಬಿಟ್ಟಿರುತ್ತೆ, ಮ ಹಿಂದೆ ಕೂದಲೇ ಇರಲ್ಲ, ಮಧ್ಯದಲ್ಲಿ bald ಆಗ್ಬಿಟ್ಟಿರುತ್ತೆ. ಆ ಮಟ್ಟಿಗೆ ಹುಡುಗರಿಗೆ hairfall ಸ್ಟಾರ್ಟ್ ಆಗಿದೆ, ಅದು ಎಸ್ಪೆಷಲಿ ಈ ಜನ್ರೇಷನಲ್ಲಿ. ಅದಕ್ಕೆ ಮೈನ್ ರೀಸನ್ ನಮ್ಮ ಜೆನೆಟಿಕ್ಸ್ ಆಗಿರ್ಬೋದು, ಮತ್ತು ನಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು. ಜೆನೆಟಿಕ್ಸ್ ಬಂದ್ಬಿಟ್ಟು ಬರೀ ಇಪ್ಪತ್ತು ಪರ್ಸೆಂಟ್ ರೋಲ್ ಪ್ಲೇ ಮಾಡುತ್ತೆ ಅಷ್ಟೇ, ಇನ್ನು ಏಯ್ಟಿ ಪರ್ಸೆಂಟ್ ನಮ್ಮ ಇದು ಲೈಫ್ ಸ್ಟೈಲ್. ಇದು ಜೆನೆಟಿಕ್ಸ್ ಆದ್ರೂ ಇವಾಗ ನಮ್ಮ ತಂದೆ ತಾಯಿಗಳಿಗೆಲ್ಲ, ನಮ್ಮ ತಂದೆಗೆಲ್ಲ ಒಂದು ನಲ್ವತ್ತು ನಲ್ವತ್ತೈದು ಅಂತ ಟೈಮಲ್ಲೆಲ್ಲ hairfall ಆಗಿ bald ಆಗಕ್ಕೆ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳಿದ್ರೆ, ಆ ಜೆನೆಟಿಕ್ಸ್ ನಿಮಗೆ ಆ ಏಜ್ ಬಂದಾಗಲೇ ನಿಮ್ಗೆ ಅದು hairfall ಆಗೋದಕ್ಕೆ ಸ್ಟಾರ್ಟ್ ಆಗಬೇಕು ಜೆನೆಟಿಕ್ಸ್ ಪ್ರಕಾರ ಯೋಚನೆ ಮಾಡಿದ್ರೆ. ನಮ್ಮ ಅಪ್ಪನಿಗೆ ಬಾಲ್ಡು ಒಂದು ನಲ್ವತ್ತು ನಲ್ವತ್ತೈದಕ್ಕೆಲ್ಲ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳಿ, ನನಗಂತಕ್ಕೆ ಇಪ್ಪತ್ತಕ್ಕೆ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳಿದ್ರೆ, ಅದಕ್ಕೆ ಏಯ್ಟಿ ಪರ್ಸೆಂಟ್ ಮೈನ್ ರೀಸನ್ ಬಂದ್ಬಿಟ್ಟು ಲೈಫ್ ಸ್ಟೈಲ್. ನಾವು ತಿನ್ನೋ ಆಹಾರ ಇರ್ಬೋದು, ನಾವು ಮಾಡ್ತಿರೋ ಕೆಲಸಗಳಾಗಿರ್ಬೋದು, ನಾವು ಬದುಕ್ತಿರೋ ರೀತಿಗಳಾಗಿರ್ಬೋದು, ನಾವು ಯೂಸ್ ಮಾಡ್ತಿರೋ ಕೆಲವು ಪ್ರಾಡಕ್ಟ್ಸ್ಗಳಾಗಿರ್ಬೋದು, ಇವುಗಳಿಂದ ಹೇರ್ ಫಾಲ್ಗಳಾಗೋದಕ್ಕೆ ಸ್ಟಾರ್ಟ್ ಆಗ್ತವೆ. Main eighty percent life style. ಏನಂತಕ್ಕೆ ನನಗೆ ಇನ್ನೂ ಚಿಕ್ಕ ಏಜಲ್ಲಿ ಈ ರೇಂಜಿಗೆ hairfall ಆಗ್ತಿದೆ ಅಂತ ಹೇಳಿದ್ರೆ ಲೈಫ್ ಸ್ಟೈಲು. ಆ ಸ್ಟ್ರೆಸ್ ಲೆವೆಲ್ಗಳು ಜಾಸ್ತಿ ಮಾಡಿಕೊಂಡು, ಆ್ಯಂಗ್ಸೈಟಿ ಲೆವೆಲ್ಗಳು ಜಾಸ್ತಿ ಮಾಡಿಕೊಂಡು, ಭಯಕ್ಕೆ ಇರೋ ಇರ್ದಿರೋ ಬರ್ದಿರೋ ಡಾ ಪ್ರಾಡಕ್ಟ್ಸ್ಗಳೆಲ್ಲ ಯೂಸ್ ಮಾಡಿಕೊಂಡು, ಆ ಸ್ಕಾಲ್ಪ್ ಅಂತ ಏನಿದೆ ಅದು ಸ್ಕಿನ್ನು, ಅದನ್ನೇ ಗಬ್ಬೆಬ್ರಿಸ್ಬಿಡ್ತೀವಿ. ಅದು ಇದು ಇದೆಲ್ಲ ಯೂಸ್ ಮಾಡಿ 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 ಮಾಡಿ. ಮೇಯ್ನ್ ಇಲ್ಲಿ ಫೋಕಸ್ ಮಾಡಬೇಕಾಗಿರೋದು ಏಂತಕ್ಕೆ hairfall ಆಗ್ತಿದೆ, ಆ ಫಸ್ಟು ರೀಸನ್ನ ತಿಳ್ಕೊಂಡಿರೋ ತಿಳ್ಕೊಂಡಿರೋ ನಾವು ಅದಕ್ಕೆ ಸುಮ್ಮ ಸುಮ್ಮನೆ ಏನೇನೋ ಹುಚ್ಚು ಹುಚ್ಚರು ಥರ ಪ್ರಾಡಕ್ಟ್ಸ್ಗಳೆಲ್ಲ ಯೂಸ್ ಮಾಡಿ ಅದನ್ನು ಹಾಳು ಮಾಡೋದು ತಪ್ಪಾಗುತ್ತೆ. ಫಸ್ಟು ರೀಸನ್ ತಿಳ್ಕೊಬೇಕು, ನಂದು ಏಂತಕ್ಕೆ hairfall ಆಗ್ತಿದೆ, ನಂದು ಡ್ರೈ ಸ್ಕಾಲ್ಪ, ನಂದು ಆಯಿಲ್ಸ್ ಆಯಿಲಿ ಸ್ಕಾಲ್ಪ ಅನ್ನೋದನ್ನು ಫಸ್ಟು ನೀವು ನಿಮ್ಮ ಸ್ಕಿನ್ನನ್ನು ಅರ್ಥ ಮಾಡಿಕೊಂಡ್ರೆ ನೀವು ಅದ್ರ ಬೇಸ್ಡ್ ಆನ್ ಅದ್ರ ಪ್ರಕಾರ ನೀವು ಪ್ರಾಡಕ್ಟ್ಸ್ಗಳು ಯೂಸ್ ಮಾಡಬೇಕಾಗತ್ತೆ. ಇಲ್ಲಿ ಏನಂತಾರೆ, ಯೂಟ್ಯೂಬ್ಗಳು ನೋಡಿ ಕೆಲವರು ಆ ಎಣ್ಣೆಗಳು ಬಿಸಿ ಮಾಡಿ ಅದಕ್ಕೆ ಅದು ಇದು ಹಾಕಿ ಮನೇಲಿ ಏನೇನೆಲ್ಲ ಸಿಗುತ್ತೋ ಅದನ್ನೆಲ್ಲ ಬಿಸಿ ಬಿಸಿ ಮಾಡಿ ಅದನ್ನೇ ಒಂಥರ ಆಯುರ್ವೇದಿಕ್ ಆಯಿಲ್ಗಳು ಮಾಡಿ ರಾತ್ರೋರಾತ್ರಿ ಎಲ್ಲ ಉಯ್ಕೊಂಡು ಅದನ್ನು ಯೂಸ್ ಮಾಡ್ತಾರೆ. ಯಾರಿಗೋ ಒಬ್ರಿಗೆ ಹಂಡ್ರೆಡ್ ಪರ್ಸೆಂಟಲ್ಲಿ ಒಬ್ರಿಗೋ ಇಬ್ರಿಗೋ ಅದಕ್ಕೆ ರಿಸಲ್ಟ್ ಸಿಗುತ್ತೆ, ನೈಂಟಿ ಏಯ್ಟ್ ಪರ್ಸೆಂಟ್ ಯಾರಿಗೂ ರಿಸಲ್ಟ್ ಸಿಕ್ಕಿರಲ್ಲ. ಅಲ್ಲೋ ಕಮೆಂಟ್ಸ್ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಏನು ಗುರು ರಿಸಲ್ಟೇ ಬಂದಿಲ್ಲ, ಎರಡು ವಾರ ಆಯ್ತು ಯೂಸ್ ಮಾಡಿ, ಮೂರು ವಾರ ಆಯಿತು ಯೂಸ್ ಮಾಡಿ, ಇನ್ನೂ ಕೂದಲು ಜಾಸ್ತಿ ಉದುರ್ತಾ ಇದೆ.
ಅನ್ನೋ ಥರ ಎಲ್ಲ. ನಿಮಗೆ ಸಿಂಪಲ್ ಇಲ್ಲಿ ಒಂದು ಟೆಸ್ಟ್ ಕೊಡ್ತೀನಿ. ನಿಮ್ಮ ಕೂದಲು ಸ್ಟ್ರಾಂಗ್ ಆಗಿದೆಯೋ ಇಲ್ವೋ ಅನ್ನೋ ತಿಳ್ಕೋಬೇಕು ಅಂತ ಹೇಳಿದ್ರೆ, ಫಸ್ಟು ನಿಮ್ಮ ಏನಂತಾರೆ ಈ ಕೈಗಳಿಂದ ನಿಮ್ಮ ಕೂದಲು ಹಿಡ್ಕೊಂಡು ಹಿಂಗಂದು ನೋಡಿ, ಎಳೆದು ನೋಡಿ, ಇಲ್ಲಾಂದರೆ ಸುಮ್ಮನೆ ಹಿಂಗನ್ನಿ, ಎಷ್ಟು ಕೂದಲು ಬರುತ್ತೆ ನೋಡಿ. ಒಂದು ಎರಡು ಮೂರು ಒಂದು ನಾಲ್ಕೈದು ಬಂತು ಅಂದರೆ ಓಕೆ, it's ಏನಂತಾರೆ ನಿಮ್ಮದು ಸ್ಕಾಲ್ಪು ಅಥವಾ ನಿಮ್ಮ ಹೇರು ನಾರ್ಮಲ್ ಆಗಿದೆ, ಸ್ಟ್ರಾಂಗ್ ಆಗಿದೆ ಅಂತ ಒಂದು ರೇಂಜಿಗೆ ಲೆಕ್ಕಾಚಾರ. ಒಂದು ಎರಡು ಬಂತು ಅಂದರೆ ನಿಮ್ಮ ಕೂದಲು ಸಖತ್ತಾಗಿದೆ ಅಂತಲೇ ಅರ್ಥ. ಅಕಸ್ಮಾತ್ ಐದು ಆರು ಏಳು ಮೇಲೆಲ್ಲ ಜಾಸ್ತಿ ಆಗ್ತಿದೆ ಅಂತ ಹೇಳಿದ್ರೆ ನಿಮ್ಮ ಕೂದಲು ತಿನ್ನಿಂಗ್ ಆಗ್ತಿದೆ, ಮತ್ತು ನಿಮ್ಮ ಹೇರು ಏನಿದೆ ಥಿಕ್ನೆಸ್ಸು ಅದು ಕಡಿಮೆ ಆಗ್ತಿದೆ, ಮತ್ತು ಹೇರ್ ಹೆಲ್ತು ಕಡಿಮೆ ಆಗಿದೆ ಅಂತ ಅರ್ಥ. ಅಲ್ಲಿಗೆ hairfall ಸ್ಟಾರ್ಟ್ ಆಗಿದೆ ಅಂತ ಅರ್ಥ. ಈ ರೀತಿ ಬೇಸಿಕ್ ಟೆಸ್ಟ್ಗಳು ನೀವು ಮನೆಯಲ್ಲೇ ಮಾಡ್ಕೋಬೋದು. ಅದನ್ನು ಇದನ್ನು ಮಾಡಿಕೊಂಡು ನಾವು ಹೋಗಿ ಸ್ಪೆಷಲಿಸ್ಟ್ ಡಾಕ್ಟ್ರುಗಳು ಯಾರಿರ್ತಾರೋ, ಹೇರ್ ಹೇರ್ ಡಾಕ್ಟರ್ಸ್ ಯಾರಿರ್ತಾರೋ ಅವ್ರ ಹತ್ರ ಹೋಗಿ ನಾವು ಟೆಸ್ಟ್ ಮಾಡಿಸ್ಕೊಂಡು, ಇಲ್ಲ ಅವ್ರ ಹತ್ರ ಚೆಕಪ್ ಚೆಕಪ್ ಮಾಡಿಸ್ಕೊಂಡು ನಮ್ಮ ಸ್ಕಿನ್ ಯಾವ ರೀತಿ ಇದೆ ಅಂತ ತಿಳ್ಕೊಂಡು ಅದ್ರ ಬೇಸ್ಡ್ ಆನ್ ಅದ್ರ ಪ್ರಕಾರ ನಾವು ಪ್ರಾಡಕ್ಟ್ಸ್ಗಳು ಯೂಸ್ ಮಾಡಬೇಕಾಗತ್ತೆ. ಇನ್ನೊಂದು ಏನು ಗೊತ್ತಾ, ಇಲ್ಲಿ ದೊಡ್ಡ ಪ್ರಾಬ್ಲಮ್ ಆಗಿರೋದು ಜನ ಆಯಿಲ್ಗಳನ್ನ ಈ ಸಿಕ್ಕಾಪಟ್ಟೆ ಯೂಸ್ ಮಾಡ್ತಾರೆ. ಆಯಿಲ್ ಹಾಕ್ಬಿಟ್ರೆ ಕೂದಲೆಲ್ಲ ಒಂಥರ ಇದು ಮರ ಮರ ಗಿಡ ಬೆಳ್ದಂಗೆ ಬೆಳೆದ್ಬಿಡುತ್ತೆ ಕೂದಲು ಅಂತ. ಈ ಇನ್ನೇನು ಕೂದಲೆಲ್ಲ ಫುಲ್ ಉದುರೋಗಿರುತ್ತೆ ಪಾಪ, ಬಾಳ್ಗಳು ಬಾಳ್ಗಳಾಗ್ಬಿಟ್ಟಿರ್ತಾರೆ ಹುಡುಗರು ಎಷ್ಟೊಂದು ಜನ. Bald ಅಂತ ಹೇಳಿದ್ರೆ ಅದು ಕಂಪ್ಲೀಟ್ bald ಅಲ್ಲ, ಒಂಥರ ಅರ್ಧಂಬರ್ಧ, ಒಂದು ಮಟ್ಟಿಗೆ ಫಿಫ್ಟಿ ಪರ್ಸೆಂಟ್ ಕೂದಲಿರುತ್ತೆ, ಇನ್ನು ಫಿಫ್ಟಿ ಪರ್ಸೆಂಟ್ ಕೂದಲಿರಲ್ಲ. ಅಂಥವ್ರು ಏನು ಮಾಡ್ಬಿಡ್ತಾರೆ, ಈ ಹರಳೆಣ್ಣೆ ಕೊಬ್ಬರಿ ಎಣ್ಣೆ ಎಲ್ಲ ತಗೊಂಡು ಅವಾಗ ಅಜ್ಜಿದಿರೆಲ್ಲ ಯೂಸ್ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು, ಬಟ್ ಅವಾಗ ಹಂಗಿತ್ತು ಗುರು, ಲೈಫ್ ಸ್ಟೈಲ್ ಹಂಗಿತ್ತು, ಚೆನ್ನಾಗಿ ತಿನ್ನೋರು, ಎಲ್ಲ ನ್ಯಾಚುರಲ್ ಫುಡ್ಸು, ಈ ರೀತಿ ನಮ್ಗೆ ಸಿಸ್ಟಮ್ ವರ್ಕ್ಗಳು ಇರಲಿಲ್ಲ, ಮೊಬೈಲ್ ವರ್ಕ್ಗಳಿರಲಿಲ್ಲ, ಆ್ಯಂಡ್ ಏನಂತಾರೆ ಆಚೆ ಕಡೆ ಹೆಲ್ಮೆಟ್ಗಳು ಹಾಕ್ಕೊಂಡೆಲ್ಲ ತಿರುಗುವಷ್ಟು ಪ್ರಾಬ್ಲಮ್ಗಳು ಇರ್ತಿರ್ಲಿಲ್ಲ. ಎಲ್ಲ ಓಡಾಡೋರು, ಚೆನ್ನಾಗಿ ಇದು ತಗೊಳ್ಳೋರು, ಸನ್ಲೈಟ್ ತಗೊಳ್ಳೋರು, ಅವೆಲ್ಲ ಚೆನ್ನಾಗಿತ್ತು. ಬಟ್ ಈ ಕಾಲದಲ್ಲಿ ಏನಾಗೋಗಿದೆ ಅಂತ ಹೇಳಿದ್ರೆ ಲೈಫ್ ಸ್ಟೈಲು, ಸ್ಟ್ರೆಸ್ ಲೆವೆಲ್ಲು ಈ ಥರ ಎಲ್ಲ ಇರಬೇಕಾದ್ರೆ ನಾವು ಆ ರೀತಿ ಆಯಿಲ್ ಹಾಕ್ಕೊಂಡು ಪಟ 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 ಪ ಅಂದ್ಬಿಟ್ಟು ಇದು ಏನಂತಾರೆ ಈ ಬ್ರಷ್ ಮಾಡ್ತೀವಲ್ಲ, ಎಮ್ಮೆ ಉಜ್ತೀವಲ್ಲ, ಆ ರೀತಿ ಹಾಕೊಂಡು ಟಕ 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 ಅಂತ ಉಜ್ಜ ಉಜ್ಜ ಹಾಕ್ಬಿಡ್ತಾರೆ ಹಳ್ಳೆಣ್ಣೆಗಳು ಹಾಕ್ಕೊಂಡು ಕೆಲವರು. ಇಲ್ಲಾಂದ್ರೆ ಮಸಾಜ್ಗಳು ಅದನ್ನೇ ಒಂದು ಇಪ್ಪತ್ತೈದು ಮೂವತ್ತು ನಿಮಿಷ ಅಂದ್ಕೊಂಡು ಮಾಡಿದಾಗ ನನ್ನ ಕೂದಲು ಫುಲ್ಲು ಬಂದ್ಬಿಡುತ್ತೆ ಅಂತ ಅಂದ್ಕೊಂಡು ಆಯಿಲ್ಗಳು ಹಾಕ್ಕೊಂಡು ಚೆನ್ನಾಗಿ ಉಜ್ಜಾಕ್ಬಿಡ್ತಾರೆ. ಆಯಿಲ್ ಮಾಡ್ತಾ ಮಾಡ್ತಾನೆ ಇಷ್ಟು ಕೂದಲು ಬಂದಿರುತ್ತೆ ಸರಿಯಾಗಿ. ಇನ್ನು ರಾತ್ರಿ ರಾತ್ರಿ ಹಾಕ್ಬಿಟ್ಟು ಬೆಳಗ್ಗೆವರೆಗೂ ಮಲಗ್ತಾರೆ ಆಯಿಲ್ ಹಾಕ್ಬಿಟ್ಟು. ಅದೇನಾಗುತ್ತೆ, ಇನ್ನು ಬ್ಯಾಕ್ಟೀರಿಯಾಸ್ಗಳಿಗೆ ನಾವು ಊಟ ಕೊಟ್ಟಂಗಾಗತ್ತೆ ತಲೆಯಲ್ಲಿ. ಆಲ್ಮೋಸ್ಟ್ ಹುಡುಗರಿಗೆ ಒಂದು ಸೆವೆಂಟಿ ಪರ್ಸೆಂಟು ಸಿಕ್ಸ್ಟಿ ಪರ್ಸೆಂಟ್ ಹುಡುಗರಿಗೆ ಡ್ಯಾಂಡ್ರಫ್ ಇರುತ್ತೆ ತಲೆಯಲ್ಲಿ. ಡ್ಯಾಂಡ್ರಫ್ ಇರೋರು ಯಾವುದೇ ಕಾರಣಕ್ಕೂ ಆಯಿಲ್ ಯೂಸ್ ಮಾಡಬಾರ್ದು ಅಂತ ಸುಮಾರು ಜನ ಡಾಕ್ಟರ್ ಹೇಳ್ತಾರೆ. ನಂದು ಏನಾದ್ರು ಹೇಳಿದ್ದು ನಿಮಗೆ ಏನಂತಾರೆ ಸುಳ್ಳು ಅನಿಸ್ತು ಅಂತ ಹೇಳಿದ್ರೆ ನೀವೇ ಹೋಗ್ಬಿಟ್ಟು ಡಾಕ್ಟರ್ ಹತ್ರ ಕೇಳಿ.
ಆಯಿಲ್ ಹಾಕೋದ್ರಿಂದ ನನ್ನ ಕೂದಲುಗಳು ಕೂದಲು ಚೆನ್ನಾಗಿ ಬರುತ್ತಾ, ಆಯಿಲ್ ಹಾಕೋದ್ರಿಂದ ಡ್ಯಾಂಡ್ರಫ್ ಕಡಿಮೆ ಆಗುತ್ತಾ ಅನ್ನೋದೆಲ್ಲ, ಆಯಿತಾ? ಡ್ಯಾಂಡ್ರಫ್ ಜಾಸ್ತಿ ಆಗ್ತಿರೋದು ಕಾರಣನೇ ನಾವು ಸಿಕ್ಕಾಪಟ್ಟೆ ಆಯಿಲ್ ಯೂಸ್ ಮಾಡ್ತಿರೋದು. ಆಯಿಲ್ ಯೂಸ್ ಮಾಡಬೇಕಾಗಿರೋದು ಬರೀ ನಲವತ್ತೈದು ನಿಮಿಷ ಒಬ್ಬ ಮನುಷ್ಯ, ಅದು ವಾರದಲ್ಲಿ ಒಂದು ಸಲಿನೋ ಇಲ್ಲ ಎರಡು ಸಲಿನೋ, ಅದು ಯಾವ್ದಾದ್ರು ನಾರ್ಮಲ್ ಆಯಿಲ್ಲು, ಅದು ಡಾಕ್ಟರ್ ಸಜೆಸ್ಟ್ ಏನು ಮಾಡಿರ್ತಾರೋ ಅಂಥ ಆಯಿಲ್ ಯೂಸ್ ಮಾಡ್ಬೇಕು ನಾವು, ಎಸ್ಪೆಷಲಿ ಲೈಫ್ ಸ್ಟೈಲ್ ಪ್ರಕಾರ. ಆ ಆಯಿಲ್ನ ಕೆಲವರು ಬಿಸಿ ಮಾಡಿ ಯೂಸ್ ಮಾಡ್ತಾರೆ, ಇಲ್ಲ ಕೆಲವರು ಹಂಗೆ ಯೂಸ್ ಮಾಡ್ತಾರೆ, ಆಯಿತಾ? ಆಯಿಲ್ ಯೂಸ್ ಮಾಡೋ ವಿಧಾನನೂ ಬೇರೆ ಥರ ಇದೆ. ಕೆಲವರು ಆಯಿಲ್ಲೇ ಯೂಸ್ ಮಾಡಬಾರ್ದು ಅಂತ ಡಾಕ್ಟರ್ ಸಜೆಸ್ಟ್ ಮಾಡ್ತಾರೆ. ನಾವು ಹೋಗಿ ಥರ ಯಾವುದೋ ಒಂದು ಡಾಕ್ಟರ್ ಕೇಳ್ದೆ ಆ ಒಂದು ಎರಡು ವರ್ಷದಿಂದ ನೀವು ಕಂಪ್ಲೀಟಾಗಿ ಆಯಿಲ್ಲೇ ಯೂಸ್ ಮಾಡಬೇಡಿ ಅಂತ ಪರ್ಸ್ನಲಾಗಿ ನನಗೆ ಹೇಳಿದರು. ಆಯಿಲ್ಲೇ ಯೂಸ್ ಮಾಡಬೇಡಿ, ಸ್ವಲ್ಪ ಡ್ಯಾಂಡ್ರಫ್ ಇದೆ, ಆ ಡ್ಯಾಂಡ್ರಫು ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ರು. ನಾನು ಅಂದ್ಕೊಂಡೆ ಇದೇನು ಗುರು ಹಿಂಗೆ ಹೇಳ್ತಾರೆ, ಆಯಿಲೇ ಯೂಸ್ ಮಾಡಬಾರ್ದು, ಆಯಿಲ್ ಹಾಕಿದ್ರೆ ಅಲ್ವಾ ಕೂದಲು ಚೆನ್ನಾಗಿ ಬೆಳೆಯೋದು ಅಂದ್ಬಿಟ್ಟು. ನಾನು ಆಯಿತು ಡಾಕ್ಟ್ರ್ ಹೇಳಿದಾರಲ್ಲ ಅಂದ್ಬಿಟ್ಟು ಒಂದು ತಿಂಗಳು ಆಯಿಲ್ ಯೂಸ್ ಮಾಡಿರಲಿಲ್ಲ. ಕಂಪ್ಲೀಟಾಗಿ ನನಗೆ ಡ್ಯಾಂಡ್ರಫು ಕ್ಲಿಯರ್ ಆಗಿತ್ತು. ಹೇರ್ ಗ್ರೋತಲ್ಲೂ ನಾನು ಏನಂತಾರೆ ಡಿಫ್ರೆನ್ಸ್ ನೋಡಿದೆ. ಆ್ಯಂಡ್ ಏನಂತಾರೆ ಏರು ಒಂಥರ ಫ್ರೆಶ್ ಆಗಿರೋದು ಯಾವಾಗ್ಲೂ, ಮತ್ತು ಎಲ್ಲೆಲ್ಲಿ ಒಂಥರ ಏನಂತಾರೆ hairfall ಆಗ್ತಿದೆ ಅಂತ ಫೀಲ್ ಆಗ್ತಿತ್ತು ಅಲ್ಲೆಲ್ಲ ಏರ್ಗಳು ಏರು ಮತ್ತೆ ರೀಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅದು ನನ್ನ ಪರ್ಸ್ನಲ್ ಒಪಿನಿಯನ್. ನಿಮ್ಗೆ ಏನಾರು ಆ ಥರ ಡೌಟ್ ಇತ್ತು ಅಂದರೆ ಹೋಗಿ ನೀವು ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ. ನೀವು ಏನೇ ಒಂದು ಸಜ ಇದು ಮಾಡ್ಕೋಬೇಕು ಅಂದ್ರೂ, ಸಜೆಷನ್ ತೊಗೋಬೇಕು ಅಂದ್ರೂ ಫಸ್ಟು ಡಾಕ್ಟರ್ ಮೂಲಕನೇ ಹೋಗ್ಬೇಕು ನೀವು. ಅದರಲ್ಲಿ ಯಾರು ಸ್ಪೆಷಲಿಸ್ಟ್ ಇರಲ್ವೋ ಅವ್ರ ಹತ್ರ ಹೋಗ್ಬಿಟ್ಟು ನೀವು ಸಜೆಷನ್ ಕೇಳಿಕೊಂಡು, ಏ ಹಿಂಗೆ ಮಾಡಿದ್ರೆ ಕೂದಲು ಬರುತ್ತೆ, ಆಯಿಲ್ ಹಾಕಿದ್ರೆ ಕೂದಲು ಬರುತ್ತೆ, ಈ ಶ್ಯಾಂಪು ಹಾಕಿದ್ರೆ ಕೂದಲು ಬರುತ್ತೆ, ಇವೆಲ್ಲ ಸುಳ್ಳದು, ಆಯಿತಾ? ಒಬ್ರಿಗೆ ಸೆಟ್ ಆಗುತ್ತೆ, ಒಬ್ರಿಗೆ ಸೆಟ್ ಆಗಲ್ಲ. ಮೈನ್ ನಮ್ಮ ಸ್ಕಿನ್ನೇ ಅರ್ಥ ಆಗಿಲ್ಲ ಅಂದರೆ ಎಲ್ಲಿಂದ ಸೆಟ್ ಆಗುತ್ತೆ, ಆಯಿತಾ? ಇದಕ್ಕೆ ಸಿಂಪಲ್ ಆಗಿ ನಿಮಗೆ ಒಂದೊಂದು ಟಿಪ್ಸು ಸೊಲ್ಯೂಷನ್ಗಳು ಕೊಡ್ತೀನಿ, ಏನಕ್ಕೆ ಏರ್ ಫಾ hairfall ಆಗ್ತಿದೆ and the same time hair ಫಾಲ್ನ ಹೆಂಗೆ ರಿಡ್ಯೂಸ್ ಮಾಡೋದು ಅಂದ್ಬಿಟ್ಟು. ಇಲ್ಲಿ hairfall ಆಗ್ತಿರೋದಕ್ಕೆ ಮೈನ್ ರೀಸನ್ ಬಂದ್ಬಿಟ್ಟು ನಮ್ಮ ಲೇ ಲೈಫ್ ಸ್ಟೈಲು, ನಾವು ಮಾಡ್ತಿರೋ ಕೆಲಸ ಆಗಿರ್ಬೋದು, ಮತ್ತು ನಾವು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಆಫೀಸಲ್ಲೇ ಕೂತಿರ್ತೀವಿ ಕೆಲವರು, ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಪೊಲ್ಯೂಷನ್ ಪಾಪ್ಯುಲೇಷನ್. ಒಂದು ಆಫೀಸಲ್ಲೇ ಕೂತಿರೋರ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಸಿಸ್ಟಮ್ ನೋಡಿ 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 ಬಾ ಹೀಟಾಗಿ ಮೈಂಡು ಆ ಏರ್ ಫಾಲಿಕಲ್ಸಲ್ಲಿ ಏರ್ ಉದ್ರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಬಿಸಿಗೆ. ಮೊಬೈಲ್ ಯೂಸ್ ಮಾಡ್ತಾ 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 ಸುಮಾರು ಆ ಎರಡು ಗಂಟೆ ಮೂರು ಗಂಟೆ ಆದರೂ ಮೊಬೈಲ್ ಯೂಸ್ ಮಾಡ್ತಾನೆ ಇರ್ತಾರೆ. ಅವಾಗ ಏನಾಗುತ್ತೆ, ಮೈಂಡು ಬಿಸಿಯಾಗಿ ಅದು ಡೈರೆಕ್ಟು ಹೇರ್ಗೆ ಅಫೆಕ್ಟ್ ಆಗುತ್ತೆ. ಆಮೇಲೆ ನಮ್ಮ ತಿನ್ನೋ ಊಟಗಳಿಂದ ಆಗಿರ್ಬೋದು, ನಾವು ತಿನ್ನೋ ಊಟ ಪದಾರ್ಥಗಳು ಅಷ್ಟೇ, ಅದು ಕರೆಕ್ಟಾಗಿಲ್ಲ. ಎಲ್ಲದರಲ್ಲಿ ಕೆಮಿಕಲ್ಸ್ ಅದು ಇದೆಲ್ಲ ಮಿಕ್ಸ್ ಮಾಡಿ ಅದು ಜಾಸ್ತಿ ಆಗಿ ಡಿ ಎಚ್ ಟಿ ಲೆವೆಲ್ಗಳೆಲ್ಲ ಜಾಸ್ತಿ ಆಗಿ ಟಕ್ಕಂತ ಕೂದಲು ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಏನೇ ಮಾಡಬೇಕು ಅಂತ ಹೇಳಿದ್ರು ಇವಾಗ ಈ ಟಿಪ್ಸ್ ಹೇಳ್ತೀನಲ್ಲ, ಈ ಟಿಪ್ಸ್ನ ದಯವಿಟ್ಟು ನೀವು ಫಾಲೋ ಮಾಡಿ. ನಿಮಗೂ ಏನಂತಾರೆ ಹೇರ್ ಗ್ರೋತಲ್ಲಿ ಮತ್ತು ಹೇರ್ ಫಾಲಲ್ಲಿ ಡಿಫ್ರೆನ್ಸ್ ಕಾಣ್ಬೋದು, ಆಯಿತಾ? ಇದು ನನ್ನ ಕೆಲವೊಂದು ಓನ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಕೆಲವೊಂದು ನನ್ನ ರಿಸರ್ಚ್ ಪ್ರಕಾರ ಆಗಿರ್ಬೋದು, ಕೆಲವೊಂದು ನಾನು ಇದು ರಿಸರ್ಚ್ ಮಾಡೇ ನಿಮ್ಮ ಹತ್ರ ನಾನು ಮಾತಾಡ್ತಿರೋದು. ಸುಮ್ಮ ಸುಮ್ಮನೆ ನಾನು ಬಾಯಿ ಬಂದಂಗೆಲ್ಲ ಮಾತಾಡ್ತಿಲ್ಲ. ಡಾಕ್ಟ್ರುಗಳು ಏನೇನೆಲ್ಲ ಹೇಳಿದಾರೆ ಕೆಲವರು, ಅದನ್ನು ನಾನು ರಿಸರ್ಚ್ ಮಾಡಿ ನನಗೂ ಕೆಲವು ಡಾಕ್ಟ್ರು ನನಗೆ ಸಜೆಷನ್ ಕೊಟ್ಟಿರೋ, ನಾನು ಅದು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಷ್ಟೇ, ಆಯಿತಾ? ಮೇಯ್ನು ನಿಮ್ಮ ಊಟದಲ್ಲಿ ಪ್ರೋಟೀನ್ ಲೆವೆಲ್ ಕಡಿಮೆ ಆಗಿರೋದ್ರಿಂದನೇ ನಿಮ್ಮ ಹೇರ್ ಥಿನ್ನಿಂಗ್ ಆಗೋಕೆ ಸ್ಟಾರ್ಟ್ ಆಗ್ತಿರೋದು. ಜನ ಏನು ಮಾಡ್ತಾರೆ, ಅನ್ನ ಸಾಂಬಾರು ತಿಂತಾರೆ, ಇಲ್ಲ ಮತ್ತೊಂದೇನೋ ಒಂದು ಬರೀ ಒಂದು ಚಪಾತಿ ತಿಂದ್ಬಿಟ್ಟು ಹೋಗ್ತಾರೆ, ಮತ್ತು ಇಲ್ಲಾಂದರೆ ಯಾವುದೋ ಒಂದು ಸಿಕ್ಕಿದ್ದನ್ನು ಏನು ಫುಡ್ ಸಿಗುತ್ತೋ ಅದು ತಿಂದ್ಬಿಟ್ಟು ಸುಮ್ಮನಾಗ್ಬಿಡ್ತಾರೆ. ಮೇಯ್ನು ನಿಮ್ಮ ಊಟದಲ್ಲಿ ನಾನ್ ವೆಜಿಟೇರಿಯನ್ ಆದವರು ಮೊಟ್ಟೆಗಳನ್ನ ಆ್ಯಡ್ ಮಾಡಿ, ಅಟ್ಲೀಸ್ಟ್ ಡೈಲಿ ಒಂದು ಮೂರು ಮೊಟ್ಟೆ ನಾಲ್ಕು ಮೊಟ್ಟೆ ತಿನ್ನೋದನ್ನು ರೂಢಿ ಮಾಡ್ಕೊಳ್ಳಿ. ಪ್ರೋಟೀನ್ ಲೆವೆಲ್ಲು ಕರೆಕ್ಟಾಗಿ ಮೀಡಿಯಮಾಗಿ ಮೇಂಟೈನ್ ಮಾಡಿದಾಗ ನಿಮ್ಮ ಕೂದಲು ಲೆವೆಲು ಚೆನ್ನಾಗಿರುತ್ತೆ. ಏನಂತಾರೆ, ಒಂದು ಗಿಡ ಬೆಳೆಯೋದಕ್ಕೆ ಅದಕ್ಕೆ ನ್ಯೂಟ್ರಿಷನ್ಸು ಎಲ್ಲ ಹೆಂಗಾಗ್ತೀವೋ ಅದೇ ರೀತಿ ನಮ್ಮ ಕೂದಲು ಬೆಳೆಯೋದಕ್ಕೂ ಪ್ರೋಟೀನ್ ಲೆವೆಲ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಪ್ರೋಟೀನ್ ಲೆವೆಲ್ನ ಕೆರಾಟಿನ್ ಲೆವೆಲ್ ಅಂತ ಹೇಳ್ತಾರೆ ಇದರಲ್ಲಿ, ಆಯಿತಾ, ಮೆಡಿಕಲ್ ಟರ್ಮ್ಸಲ್ಲಿ. ಆ ಕೆರಾಟಿನ್ ಲೆವೆಲ್ ಕರೆಕ್ಟಾಗಿರಬೇಕು ಅಂತ ಹೇಳಿದ್ರೆ ನಮ್ಮ ಪ್ರೋಟೀನ್ ಲೆವೆಲ್ನ ಇನ್ಕ್ರೀಸ್ ಮಾಡ್ಕೋಬೇಕು. ಅದನ್ನು ಇನ್ಕ್ರೀಸ್ ಮಾಡಿದಾಗ ನಮ್ಮ ಕೂದಲು ಚೆನ್ನಾಗಿರುತ್ತೆ. ಡಯಟ್ನ ಮೇಯ್ನು ಇದು ಮಾಡ್ಕೊಳ್ಳಿ. ವೆಜಿಟೇರಿಯನ್ಸ್ ಆದವರು ಈ ಕಾಳುಗಳು, ಸೊಪ್ಪು ಮತ್ತು ಈ ಸೋಯಾಬೀನ್ಸು, ನಿಮಗೆ ಯಾವ್ಯಾವ್ದ್ರಲ್ಲಿ ಸ್ವಲ್ಪ ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇದೆ ಅಂತ ಅನಿಸುತ್ತೋ ಅದನ್ನೆಲ್ಲ ಕನ್ಸ್ಯೂಮ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಬರೀ ಕಾಪ್ಸೆ ತಿನ್ನಬೇಡಿ, ಪ್ರೋಟೀನು ತಿನ್ನಬೇಕು. ಪ್ರೋಟೀನ್ ತಿನ್ನೋದ್ರಿಂದ ನಿಮ್ಮ ಬಾಡಿನೂ ಡೆವಲಪ್ ಆಗುತ್ತೆ, ನಿಮ್ಮ ಹೇರು ಚೆನ್ನಾಗಿರುತ್ತೆ, ನೀವು ಹೆಲ್ದಿಯಾಗಿರ್ತೀರ. ಮನುಷ್ಯನಿಗೆ ಬೇಕಾಗಿರೋದು ಪ್ರೋಟೀನ್, ಅದ್ರ ಜೊತೆಗೆ ಸ್ವಲ್ಪ ವಿಟಮಿನ್ಸ್, ಇದನ್ನೆಲ್ಲ ಬ್ಯಾಲೆನ್ಸ್ಡಾಗಿ ತಿನ್ಕೊಂಡು ಮೇಂಟೈನ್ ಮಾಡಬೇಕು. ಒಂದು ಡಯಟ್ ಆಯಿತು. ಇನ್ನೊಂದು ಬಂದ್ಬಿಟ್ಟು ನಿಮ್ಮ ಬ್ಲಡ್ ಕ್ಲೀನಿಂಗ್ ಆಗಬೇಕು. ಮೇಯ್ನು ನಿಮ್ಮ ದೇಹದಲ್ಲಿರೋ ಬ್ಲಡ್ಡು ಅದು ಕ್ಲೀನ್ ಆಗ್ತಿಲ್ಲ. ಅದೇಂತ ಕ್ಲೀನ್ ಆಗ್ತಿಲ್ಲ ಅಂತ ಹೇಳಿದ್ರೆ ನಾವು ನ್ಯಾಚುರಲ್ ಸನ್ಲೈಟ್ ತೊಗೊತಿಲ್ಲ. ಆದಷ್ಟು ಬರೀ ಒಳಗಡೆ ಆಫೀಸ್ಗಳಲ್ಲಿ ಇದ್ದು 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 ನಾವು ಸೂರ್ಯನೇ ಮರ್ತೋಗಿದ್ದೀವಿ. ಅದು ನಮ್ಮ ತಪ್ಪಂತ ಹೇಳ್ತಿಲ್ಲ, ಬಟ್ ನಮ್ಮ ಅನಿವಾರ್ಯ ನಾವು ಕೆಲ್ಸಕ್ಕೆ ಹೋಗ್ತೀವಿ, ಅಲ್ಲಿ ಅಲ್ಲೇ ಇರಬೇಕಾಗುತ್ತೆ, ಇದಾಗುತ್ತೆ. ಬಟ್ ಬೆಳಿಗ್ಗೆ ಎದ್ದಿದ ತಕ್ಷಣನೋ ಎಲ್ಲ ನಮ್ಗೆ ಟೈಮ್ ಸಿಕ್ಕಿದಾಗೆಲ್ಲ ಒಂದು ಅರ್ಧ ಗಂಟೆ ಒನ್ ಅವರು ಬಿಸಿಲಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕಾಗತ್ತೆ. ನಮ್ಮ ಈ ಇದೇನಿದೆ ತಲೆಯಲ್ಲಿ ಏನಿದೆ ಅದು, ಅದಕ್ಕೆ ಸ್ವಲ್ಪ ಹೀಟ್ ಕೊಟ್ಟು ಅದಕ್ಕೆ ಸ್ವಲ್ಪ ಮಾಯಿಶ್ಚರೈಸ್ ಆಗೋ ರೀತಿ ನಾವು ಸೂರ್ಯಕಿರಣನ ತಗೋಬೇಕಾಗತ್ತೆ. ಅದು ತಗೊಂಡಾಗ ಅಲ್ಲಿ ನಿಮ್ಗೆ ಎಲ್ಲೆಲ್ಲೆಲ್ಲ ಅದು baldness ಥರ ಇದೆಯೋ ಅಲ್ಲಿ ಮಾಯಿಶ್ಚರೈಸಿಂಗು ಮತ್ತು ಇದೆಲ್ಲ ಕಂಟೆಂಟ್ಗಳೆಲ್ಲ ಸ್ವಲ್ಪ ಇದು ಕ್ಲಿಯರ್ ಆಗಿ ಬ್ಲಡ್ ಬ್ಲಡ್ನು ಸ್ವಲ್ಪ ಕ್ಲೀನಾಗಿ ಅಲ್ಲೆಲ್ಲೆಲ್ಲ ಕೂದಲು ಉದುರಿದೆಯೋ ಅಲ್ಲಿ ಮತ್ತೆ ರೀಗ್ರೋತ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಇದನ್ನೆಲ್ಲ ಟ್ರೈ ಮಾಡಬೇಕು. ಇದನ್ನೆಲ್ಲ ನಾವು ಟ್ರೈ ಮಾಡಿದಾಗಲೇ ಅಲ್ಲಿ ಏನಾದರೂ ಒಂದು ಆಗೋದಕ್ಕೆ ಸಾಧ್ಯ. ಸುಮ್ಮನೆ ಸಿಕ್ಕಿದ ಶಾಂಪುಗಳು ಸಿಕ್ಕಿದ ಆಯಿಲ್ಗಳನ್ನೆಲ್ಲ ಹಾಕ್ಬಿಟ್ಟು ಕೂದಲುಗಳನ್ನ ಹಾಳು ಮಾಡ್ಕೊಳಕ್ಕಾಗಲ್ಲ. ಅದೇ ರೀತಿ ನೀವು ಆ ರೀತಿ ಪ್ರಯತ್ನ ಮಾಡ್ತಾ ಇರಬೇಕು. ಇನ್ನು ನೀವು ಯೂಸ್ ಮಾಡೋ ಪ್ರಾಡಕ್ಟ್ಸ್ಗಳು, ನೀವು ಯಾವುದೇ ಶಾಂಪು ಯೂಸ್ ಮಾಡಿದ್ರೂ ಸಲ್ಫೇಟ್ ಫ್ರೀ ಆಗಿರಬೇಕು. ಆ ಸಲ್ಫೇಟ್ ಫ್ರೀ ಅಂದ್ಬಿಟ್ಟು ಶಾಂಪು ಕೇಳಿ ಕೊಡ್ತಾರೆ. ನಿಮ್ಗೆ ಅದು ಗೊತ್ತಿಲ್ಲ ಅಂತ ಹೇಳಿದ್ರೆ ಯಾರೇ ಏನೇ ಇದ್ರೂ ಅದು ಎಂಥದ್ದೇ ಶಾಂಪು ಇರಲಿ, ಎಷ್ಟೇ ಕಾಸ್ಟ್ಲಿ ಇರಲಿ, ನಾನು ಇವಾಗಲೂ ಹೇಳೋದು ಅಂದರೆ ಮೇಯ್ನ್ ಡಾಕ್ಟ್ರ್ ಹತ್ರ ಹೋಗಿ, ಡಾಕ್ಟ್ರ್ ಹತ್ರ ಹೋಗಿ ಕೂದಲು ಉದುರ್ತಿರೋರು ಎಸ್ಪೆಷಲಿ, ಇನ್ನೇನು ನನ್ನ ಕೂದಲೇ ಉದುರೋಗ್ತಿದ್ಯಪ್ಪ, ಇನ್ನು ಕಂಪ್ಲೀಟಾಗಿ bald ಆಗೋವರೆಗೂ ಕಾಯ್ಕೊಂಡು ಕೂತ್ಕೋಬಾರ್ದು, ಆಯಿತಾ? ಹೋಗುತ್ತೆ, ಒಂದು ಸ್ವಲ್ಪ ದುಡ್ಡು ಹೋಗುತ್ತೆ, ಒಂದು ಸಾವಿರನೋ ಎರಡು ಸಾವಿರನೋ ಟ್ರೀಟ್ಮೆಂಟ್ಗಂತ ಹೋಗ್ಬಿಡುತ್ತೆ. ಬಟ್ ಕೂದಲು ಉದುರೋಗೋದು ಇದಿದೆಯಲ್ಲ, ಅದು ಕೂದಲು ಉದುರೋದ್ಮೇಲೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬಿಟ್ಟು ಹೋಗಿ hair ಟ್ರಾನ್ಸ್ಪ್ಲಾಂಟ್ ಅವೆಲ್ಲ ಮಾಡ್ಸೋದಿದೆಯಲ್ಲ, ಅದಕ್ಕಿಂತ ಅಧ್ವಾನೇನಲ್ಲ. ಹೋಗಿ ಡಾಕ್ಟ್ರ್ ಹತ್ರ ನಾವು ಸ್ಟಾರ್ಟಿಂಗ್ ಸ್ಟೇಜಲ್ಲೇ ಇನ್ನೊಂದು ಕೂದಲು ಉದುರುತ್ತಿದೆ ಅನ್ನೋ ಟೈಮಲ್ಲಿ ಹೋಗೋರ ಹತ್ರ ಸಜೆಸ್ಟ್ ತೊಗೊಂಡು ಅವರು ಏನಂತಾರೆ ಯಾವುದಾದ್ರು ಪ್ರಾಡಕ್ಟ್ಸ್ ಕೊಡ್ತಾರೋ ಶ್ಯಾಂಪು, ಆ ಪ್ರಾಡಕ್ಟ್ಸ್ನ ಯೂಸ್ ಮಾಡಬೇಕು. ಮತ್ತು ಏನಂತಾರೆ ಕಂಡೀಷ್ನರ್ ಯೂಸ್ ಮಾಡಬೇಕು ತಲೆಗೆ. ಮತ್ತು ಪ್ರತಿನಿತ್ಯನೂ ಶ್ಯಾಂಪೂ ಮಾಡೋದು ತುಂಬ ಒಳ್ಳೆಯದಲ್ಲ. ಅದು ವಾರಕ್ಕೆ ಒಂದು ಎರಡರಿಂದ ಮೂರು ಸಲ ಶ್ಯಾಂಪೂ ಮಾಡ್ತಾ ಇರಬೇಕು. ಅದೆಷ್ಟು ಕ್ಲೀನಾಗಿ ಇಟ್ಟಿರ್ತೀವೋ ನಾವು ಆ ಜಾಗನ, ತಲೆಯಲ್ಲಿರೋ ಇದು ಸ್ಕಾಲ್ಪನ್ನು, ಅಷ್ಟು ಚೆನ್ನಾಗಿ ನಮ್ಮ ಹೇರ್ ಗ್ರೋತ್ ಆಗುತ್ತೆ. ನೀವು ಯಾವುದೇ ಪ್ರಾಡಕ್ಟ್ಸ್ ಯೂಸ್ ಮಾಡಬೇಕು ಅಂದ್ರೆ ಡಾಕ್ಟರ್ನ ಸಜೆಸ್ಟ್ ಮಾಡಿಕೊಂಡು, ಎಸ್ಪೆಷಲಿ hairfall ಆಗ್ತಿರೋರು, ಇನ್ನೊಂದು bald ಆಗ್ತಿರೋರು, ಅವರೆಲ್ಲ ಡಾಕ್ಟರ್ನ ಸಜೆಸ್ಟ್ ಮಾಡಿಕೊಂಡು ಆ ಪ್ರಾಡಕ್ಟ್ನ ಯೂಸ್ ಮಾಡಿ, ಆಯಿತಾ? ಯಾರು ಸ್ಪೆಷಲಿಸ್ಟ್ ಇರ್ತಾರೋ ಅಂಥ ಡಾಕ್ಟ್ರ್ ಹತ್ರ ಮಾತ್ರ ಹೋಗಿ. ಕೆಲವರು ಡಾಕ್ಟ್ರು ಅಂತ ಹೇಳ್ಕೊಂಡು ಈ ಕಾಸ್ಮೆಟಿಕ್ ಅವರೆಲ್ಲ ಕೆಲವರು ಮಧ್ಯ ಮಧ್ಯೆ ಯಾವುದಾದೋ ರೀತಿ ತಗೋ ತಕ್ಕೊಂಡು ಶಾಪ್ಗಳು ತಕ್ಕೊಂಡು ಅವರೇ ಎಲ್ಲ ಏನೇನೋ ಸಜೆಸ್ಟ್ ಮಾಡ್ತಾರೆ, ಅವ್ರ ಪ್ರಾಡಕ್ಟ್ಸ್ಗಳು ಸೇಲ್ ಆಗಲಿ ಅಂದ್ಬಿಟ್ಟು ಆ ಕೆಲಸ ಮಾಡಬೇಡಿ, ಆಯಿತಾ? ಡಾಕ್ಟರ್ ಏನು ಸಜೆಸ್ಟ್ ಮಾಡ್ತಾರೋ ಆ ಪ್ರಾಡಕ್ಟ್ನ ಯೂಸ್ ಮಾಡಿ, ಎಸ್ಪೆಷಲಿ hairfall ಆಗ್ತಿರೋರು. ಆಯಿತಾ? ನಿಮ್ಮ ಲೈಫ್ ಸ್ಟೈಲು, ನೀವು ತಿನ್ನೋ ಊಟ ಮತ್ತು ನಿಮ್ಮ ಸ್ಟ್ರೆಸ್ ಲೆವೆಲ್ ಅದನ್ನು ಕಡಿಮೆ ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಹೇರ್ ಫಾಲ್ಗಳು ಕಡಿಮೆ ಆಗುತ್ತೆ, ನಿಮ್ಮ ಹೇರನ್ನು ರೀಗ್ರೋತ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ಟ್ರೆಸ್ ಮಾಡ್ಕೊಂಡು ಕೂತ್ಕೊಂಡ್ರೆ ಇಲ್ಲಿ ಏನಾಗಲ್ಲ ಗುರು, ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಅನ್ನೋದು ಇರುತ್ತೆ. ಪ್ರಾಬ್ಲಮ್ ಅಂತ ಮನುಷ್ಯನ್ ಬಂದಮೇಲೆ ಸೊಲ್ಯೂಷನ್ ಅನ್ನೋ ಇದ್ದೇ ಇರುತ್ತೆ. ಆ ಸೊಲ್ಯೂಷನ್ನ ಹುಡ್ಕೋದ್ರಲ್ಲಿ ಮಾತ್ರ ನಾವು ಏನಂತ ಯೋಚನೆ ಮಾಡಬೇಕು ಹೊರತು, ಅಯ್ಯೋ ಏನು ಆಗ್ತಾನೆ ಇಲ್ವಲ್ಲಪ್ಪ ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ತಲೆಯಲ್ಲಿರೋ ಕೂದಲು ಉದುರೋಗುತ್ತೆ, ದೇಹದಲ್ಲಿರೋ ಶಕ್ತಿನೂ ಕಡಿಮೆ ಆಗುತ್ತೆ, ಆಯಿತಾ? ಇನ್ನು ಯುವಕರು ಇನ್ನೂ ಏನಂತಾರೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕಲ್ಲಿರೋ ಏಜ್ ಅವರೆಲ್ಲ ಫುಲ್ಲು ಹೆವಿ ಸ್ಟ್ರೆಸ್ ತಗೋಬಿಡ್ತಾರೆ. ಭೂಮಿನೇ ಏನಂತಾರೆ ಆಕಾಶನೇ ತಲೆ ಮೇಲೆ ನನ್ನ ನನ್ನ ಬಂದು ನನ್ನ ತಲೆ ಮೇಲೆ ಬೀಳ್ತಿದೆ ಅಂತೆಲ್ಲ ಅಂದ್ಕೊಂಡು ದಯವಿಟ್ಟು ಆ ರೀತಿ ಎಲ್ಲ ಇದು ಮಾಡ್ಕೊಂಡು ಸ್ಟ್ರೆಸ್ ಲೆವೆಲ್ ಜಾಸ್ತಿ ಮಾಡಿಕೊಂಡು ನಿಮ್ಮ ತಲೆ ಕೂದಲುಗಳನ್ನ ಉದುರಿಸ್ಕೋಬೇಡಿ, ಆಯಿತಾ? ಕೆಲವರು ಇನ್ನೂ ಬೇ ಮದುವೆ ಆಗೋರು ಇದ್ದಾರೆ, ಎಷ್ಟೊಂದು ಜನ ಹುಡುಗರು ಮದುವೆ ಆಗಬೇಕು, ಪಾಪ ಕೂದಲು ಟೆನ್ಷನಿಂದನೇ ಕೆಲವರು ಹೆಣ್ಣುಗಳು ಟಕ್ಕಂತ ಕೂದಲು ನೋಡಿದ ತಕ್ಷಣ ರಿಜೆಕ್ಟ್ ಮಾಡ್ಬಿಡ್ತಾರೆ, ಇವ್ನು ಯಾರೋ ಹುಡುಗ ಸ್ವಲ್ಪ ಅರ್ಧಂಬರ್ಧ ಬಾಳಿದ್ದಾನೆ ಅಂತೆಲ್ಲ, ಆಯಿತಾ? ಅವ್ರು ಹುಡುಗಿ ರಿಜೆಕ್ಟ್ ಮಾಡ್ತಾರೆ ಅಂತೆಲ್ಲ ನಿಮ್ಮ ಕೂದಲು ಬಗ್ಗೆ ಟೆನ್ಷನ್ ತಗೋಬೇಡಿ, ಆಯಿತಾ? ಇಷ್ಟ ಇದ್ದವ್ರು ಮನ್ಸು ನೋಡಿ ಬರ್ತಾರೆ, ಕಷ್ಟ ಇದ್ದವರು ಅದೇನೋ ಅಂತಾರಲ್ಲ ಅವ್ರ ಪಾಡ್ಗವ್ರು ಹೋಗ್ತಾರೆ. ಆದ್ರೂ ನಿಮ್ಮ ಸೆಲ್ಫ್ ಕೇರು, ನಿಮ್ಮ ಕೂದಲು ಚೆನ್ನಾಗಿರೋದಕ್ಕೋಸ್ಕರ ನೀವು ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ದಯವಿಟ್ಟು ಕೆಲವೊಂದು ನಾನು ಏನು ಟಿಪ್ಸ್ ಹೇಳಿದೆ ಅದನ್ನು ಫಾಲೋ ಮಾಡಿ. ಜಾಸ್ತಿ ಕೆಮಿಕಲ್ಸಿಗೆ ಇದಾಗಬೇಡಿ. ಫಸ್ಟು ಹೋಗ್ಬಿಟ್ಟು ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿ. ಅರ್ಧಂಬರ್ಧ ಕೂದಲು ಉದುರುತ್ತಿರೋರು, ಇನ್ನೇನು ಕೂದಲೇ ನನಗೆ ಏನಂತಾರೆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ bald ಆಗೋಗಿದೆ ಅನ್ನೋರು ಫಸ್ಟ್ ಹೋಗಿ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿ. ಆ ಯೂಟ್ಯೂಬು ಯೂಟ್ಯೂಬ್ ವೀಡಿಯೋಗಳ್ನೆಲ್ಲ ನೋಡಿಕೊಂಡು, ಆಯಿತಾ, ಸುಮಾರು ಸಾವಿರಾರು ವೀಡಿಯೋಗಳ್ನ ನೋಡಿಕೊಂಡು ಸಾವಿರಾರು ಥರ ಆಯಿಲ್ಗಳೆಲ್ಲ ಹಾಕ್ಬಿಟ್ಟು ಕೂದಲುಗಳನ್ನ ಹಾಳು ಮಾಡ್ಕೋಬೇಡಿ.
ಆಯಿತಾ? ಬೆಸ್ಟ್ ಸೊಲ್ಯೂಷನ್ನು ಸನ್ಲೈಟ್ ತೊಗೊಳ್ಳಿ, ಡಯಟ್ನ ಚೇಂಜ್ ಮಾಡ್ಕೊಳ್ಳಿ, ಸ್ಟ್ರೆಸ್ನ ಕಡಿಮೆ ಮಾಡಿ, ಟಕ್ಕಂತ ನಿಮ್ಮ ತಲೆ ಕೂ ನಿಮ್ಮ ತಲೆಯಲ್ಲಿ ಏನಿದೆ hairfall ಏನಾಗ್ತಿದೆ ಅದು ಕಡಿಮೆ ಆಗುತ್ತೆ.